ಎಸ್ ಅಜಿತ್, ಇನ್ನ ಜನವರಿ ಇಪ್ಪತ್ತೊಂದರಂದೇ ಅಯೋಧ್ಯೆಗೆ ಮೋದಿ ಅವರು ಬರ್ತಾ ಇದ್ದಾರೆ, ಅಲ್ಲೇ ವಾಸ್ತವ್ಯ ಹೂಡ್ತಾರೆ ಜನವರಿ ಇಪ್ಪತ್ತೊಂದರಂದು. ಯಾವೆಲ್ಲ ಕಾರ್ಯಕ್ರಮ ಇರುತ್ತೆ ಇಪ್ಪತ್ತೊಂದರ ನಂತರ ಹಾಗಾದ್ರೆ ಅಂತ?
ಇಲ್ಲಿ ವೆದರ್ ಚಳಿಗಾಲ, ತುಂಬ ಚಳಿ ಇದೆ, ಬೆಳಗ್ಗೆ ಬೆಳಗ್ಗೆ ಫಾಗ್ ಇರುತ್ತೆ. ಆ ಕಾರಣಕ್ಕಾಗಿ ವಿಮಾನದ ಏನು ವಿಮಾನದಲ್ಲಿ ಏನೋ ಲ್ಯಾಂಡಿಂಗು ಮತ್ತು ಟೇಕ್ ಆಫ್ನಲ್ಲಿ ತುಂಬ ತೊಂದರೆಗಳಾಗ್ತಾ ಇದೆ. Ayodhya ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲೂ ಕೂಡ ವಿಮಾನಗಳ ಟೇಕ್ ಆಫು ಲ್ಯಾಂಡಿಂಗು ತಡ ಆಗ್ತಾ ಇದೆ, ಕೆಲವು ವಿಮಾನಗಳ ಕ್ಯಾನ್ಸಲ್ ಆಗ್ತಾ ಇವೆ ಅನ್ನುವ ಸುದ್ದಿಗಳಿದೆ. ಆದ್ದರಿಂದ ಪ್ರಧಾನಿ ನರೇಂದ್ರ ಮೋದಿ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಪ್ಪತ್ತೆರಡರ ಬೆಳಗ್ಗೆ ಬರುವ ಬದಲು ಇಪ್ಪತ್ತೊಂದರ ಸಾಯಂಕಾಲವೇ ಇಲ್ಲಿಗೆ ಬರ್ತಾರೆ ಅನ್ನುವಂಥದ್ದು ಮಾಹಿತಿ. ಮತ್ತು ಇಪ್ಪತ್ತೆರಡರ ಬೆಳಗ್ಗೆ ಸರಯೂ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಪವಿತ್ರ ಜಲವನ್ನು ತೆಗೆದುಕೊಂಡು ರಾಮ ಮಂದಿರದ ತನಕ ನಡಿಗೆಯಲ್ಲಿ ಬರ್ತಾರೆ ಅನ್ನುವಂತಹ ಮಾಹಿತಿಗಳಿದೆ. ಆ ನಂತರ ಅವರ ಅವರ ಸಮ್ಮುಖದಲ್ಲಿ ವಿವಿಧ ಪುರೋಹಿತರ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ಶುರುವಾಗ್ತವೆ. ಗಣೇಶ್ವರ ಶಾಸ್ತ್ರಿ ದ್ರಾವಿಡ ಅನ್ನುವಂಥವರು ಕಾಶಿಯ ಅತ್ಯಂತ ಹಿರಿಯ ಪುರೋಹಿತರವರು, ಹಿರಿಯ ವೇದ ಪಂಡಿತರು, ಅವರ ನೇತೃತ್ವದಲ್ಲಿ ಎಲ್ಲ ವಿಧಿವಿಧಾನಗಳು ನಡೀತವೆ. ಮತ್ತು ಪ್ರಾಣ ಪ್ರತಿಷ್ಠಾಪನೆಯ ಮುಹೂರ್ತವನ್ನು ಕೂಡ ಅವರು ತೆಗೆದುಕೊಟ್ಟಿದ್ದಾರೆ. ಅಭಿ ಅಭಿಜಿತ್ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ ಮಾರ್ಗಶಿರ ನಕ್ಷತ್ರದಲ್ಲಿ ಅನ್ನುವಂಥದ್ದು ಮಾಹಿತಿ. ಪ್ರಗತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.